ನಾಳೆ ನಿಜ ಮಹಾತ್ಮ ಬಾಬಾ ಸಾಹೇಬ್ ನಾಟಕ ಪ್ರದರ್ಶನ ಕೋಡಿಉಗನೆ ಮಂಜು. ರಂಗಭೂಮಿ ಟ್ರಸ್ಟ್ ಕೊಡಗು ವತಿಯಿಂದ ನವೆಂಬರ್ 29ರಂದು ನಿಜ ಮಹಾತ್ಮ ಬಾಬಾ ಸಾಹೇಬ್ ನಾಟಕ ಪ್ರದರ್ಶನಗೊಳ್ಳಲಿದೆ ಎಂದು ಕಾರ್ಯಕ್ರಮ ಸಂಯೋಜಕ ಸಾಹಿತಿ ಕೋಡಿಉಗನೆ ಮಂಜು ಹೇಳಿದ್ದಾರೆ. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ನಗರದ ಡಾಕ್ಟರ್ ರಾಜ್ಕುಮಾರ್ ರಂಗಮಂದಿರದಲ್ಲಿ ಶನಿವಾರ ಸಂಜೆ 6ಕ್ಕೆ ನಾಟಕ ಪ್ರದರ್ಶನವಾಗಲಿದ್ದು ಉಚಿತ ಪ್ರವೇಶ ಇರುತ್ತದೆ ಎಂದರು. ರಂಗಾಯಣದ ನಿಕಟಪೂರ್ವ ನಿರ್ದೇಶಕ ಅಡ್ಡಂಡ ಸಿ ಕಾರ್ಯಪ್ಪ ನಾಟಕವನ್ನ ರಚಿಸಿ ನಿರ್ದೇಶನ ಮಾಡಿರುತ್ತಾರೆ. ರಂಗಭೂಮಿ ಟ್ರಸ್ಟ್ ಕೊಡಗು ಸಂಸ್ಥೆಯ ನಟರು ಅಭಿನಯಿಸ್ತಾ ಇದ್ದಾರೆ. ಚಾಮರಾಜನಗರ ಜಿಲ್ಲೆಯ ಜನತೆ, ಸಮುದಾಯದವರು, ಎಲ್ಲ ಸಂಘಟನೆಗಳವರು, ಎಲ್ಲ ಸಂಘಗಳ ಸದಸ್ಯರುಗಳು, ಮಹಿಳಾ ಸಂಘಟನೆಗಳು, ಕಲಾವಿದರುಗಳು ಹಾಗೂ ಇತರೆ ಎಲ್ಲ ವರ್ಗದ ಜನರು ಆಗಮಿಸಿ ನಾಟಕ ಪ್ರದರ್ಶನ ವೀಕ್ಷಿಸಿ ಯಶಸ್ವಿಗೊಳಿಸಬೇಕಾಗಿದೆ ಎಂದು ಕೇಳಿದ್ದಾರೆ. ಕೋಡಿಉಗನೆ ಮಂಜು ಮನವಿ ಮಾಡಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಆತ್ಮೀಯ ಪ್ರಯೋಗಾಲಯ ಟ್ರಸ್ಟ್ ಕಾರ್ಯದರ್ಶಿ ಶಿವಶಂಕರ ಚಟ್ಟು, ಅಮಚವಾಡಿ ಗ್ರಾಮ ಪಂಚಾಯಿತಿ ಸದಸ್ಯ ಪುಟ್ಟಸ್ವಾಮಿ, ಮುಖಂಡರಾದ ರಾಮಸಮುದ್ರ ಶಿವಣ್ಣ, ಕಲಾವಿದರಾದ ಸಿದ್ದಯ್ಯನಪುರ ರಮೇಶ್, ಅಟಗುಳಿಪುರ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಸಿದ್ದರಾಜು ಹಾಜರಿದ್ದರು. Bureau report Homma Nanjunda Nayaka, NKS TV4, Chamarajanagar.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 29-11-2025ರ ಶನಿವಾರದಂದು ಸಾಯಂಕಾಲ 6 ಗಂಟೆಗೆ ನಮ್ಮ ಚಾಮರಾಜನಗರ ಜಿಲ್ಲೆಯ ಜಿಲ್ಲಾಡಳಿತ ಭವನದ ಆವರಣದಲ್ಲಿರುವ ಡಾಕ್ಟರ್ ರಾಜ್ಕುಮಾರ್ ಕಲಾಮಂದಿರದಲ್ಲಿ ನಿಜ ಮಹಾತ್ಮ ಬಾಬಾ ಸಾಹೇಬ ಎನ್ನುವಂತಹ ನಾಟಕವನ್ನು ಕೊಡಗು ರಂಗ ಟ್ರಸ್ಟ್ನವರು ಅಭಿನಯಿಸಲಿದ್ದಾರೆ. ಈ ನಾಟಕವನ್ನು ರಚಿಸಿ ನಿರ್ದೇಶನ ಮಾಡಿರ್ತಕ್ಕಂಥವರು ನಮ್ಮ ರಂಗಾಯಣದ ಮಾಜಿ ನಿರ್ದೇಶಕರಾದಂತಹ ಅಡ್ಡಂಡಸಿ ಕಾರ್ಯಪ್ಪರವರು. ಈ ಒಂದು ನಾಟಕ ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇಡೀ ಬದುಕಿನಲ್ಲಿ, ಅವರ ಇತಿಹಾಸದಲ್ಲಿ ಯಾವ ಯಾವ ಘಟನೆಗಳನ್ನು ಇಲ್ಲಿಯ ತನಕ ಇದ್ದಂಥ ಸರ್ಕಾರಗಳು ಹಾಗೂ ಹಿಂದಿನ ಸಂಶೋಧಕರು ಮರೆಮಾಚಿದ್ದಾರೋ ಅಂತಹ ಘಟನೆಗಳನ್ನೆಲ್ಲ ಸಂಶೋಧನೆ ಮಾಡುವುದರ ಮೂಲಕ ಅಥವಾ ಬೇರೆ ಇನ್ನೊಂದು ಮಾರ್ಗದಿಂದ ಅಧ್ಯಯನಶೀಲರಾಗಿ ಅದನ್ನೆಲ್ಲ ಅಧ್ಯಯನ ಮಾಡಿ ಈ ಕೆಲವು ಘಟನೆಗಳನ್ನು ವಿಶೇಷವಾಗಿ ಈ ನಾಟಕದಲ್ಲಿ ತರಲಾಗಿದೆ. ಅಂಬೇಡ್ಕರ್ ಅವರ ಮಾಮೂಲಿ ಬದುಕಿನ ಚಿತ್ರಣ ಮತ್ತು ಸಾಂಸಾರಿಕ ಬದುಕು, ಅದರ ಜೊತೆಗೆ ಗಾಂಧಿ ಮತ್ತು ಅಂಬೇಡ್ಕರ್ ನಡುವೆ ಇರತಕ್ಕಂಥ ಒಂದು ವಾಗ್ವಾದ, ಇನ್ನುಳಿದಂತೆ RSS ಹಿನ್ನೆಲೆಯಲ್ಲಿ ಡಾಕ್ಟರ್ BR Ambedkar ಅವರು ತಳೆದಂತಹ ಒಂದು ನಿಲುವು, ಇದೆಲ್ಲವನ್ನ ಒಳಗೊಂಡಂತೆ ಈ ನಾಟಕ ವಿಶೇಷವಾಗಿ ರಚನೆಯಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳುವಾಗ ಅವರು ಒಬ್ಬರು ನಮ್ಮ ದೇಶದ ಆರ್ಥಿಕ ತಜ್ಞರು, ಸಾಮಾಜಿಕ ನ್ಯಾಯಕ್ಕಾಗಿ ನಿರಂತರವಾಗಿ ಹೋರಾಟವನ್ನು ಮಾಡಿದಂಥವರು, ಅಸ್ಪೃಶ್ಯತಾ ಆಚರಣೆಯನ್ನು ತೊಡೆದು ಹಾಕಲಿಕ್ಕೆ ಕಂಕಣಬದ್ಧರಾಗಿ ಅದನ್ನು ನಮ್ಮ ಸಂವಿಧಾನದ ಕಲಂಗಳಲ್ಲಿ ಸೇರಿಸಿರ್ತಕ್ಕಂಥದ್ದು, ಇದು ಈ ದೇಶಕ್ಕೆ ಇರುವಂತಹ ತಟ್ಟಿರುವಂತಹ ಈ ಅಸ್ಪೃಶ್ಯತಾ ಕಳಂಕವನ್ನು ತೊಡಿಲಿಕ್ಕೆ ಅವಿಶ್ರತವಾಗಿ ಹೋರಾಡದಂಥ ಅವರ ಶ್ರಮ ಅವಿಸ್ಮರಣೀಯ ಅನ್ನುವಂಥದ್ದು ನಾವು ಕಾಣ್ಬೋದಾಗಿದೆ. ಹಾಗಾಗಿ ಈ ಎಲ್ಲ ಹಿನ್ನೆಲೆಯಲ್ಲಿ ಇಲ್ಲಿಯ ತನಕ ಇದ್ದಂಥ ಸರ್ಕಾರಗಳು ಅವರಿಗೆ ಹೆಚ್ಚಿನ ಮಾನ್ಯತೆಯನ್ನು ಕೊಟ್ಟೇ ಇಲ್ಲ ಎನ್ನುವಂಥದ್ದನ್ನು ನಾವು ಹೇಳ್ಬೋದು. ಯಾಕೆಂದರೆ ಈಗ ಕಾಂಗ್ರೆಸ್ ಸರ್ಕಾರ ಅಂತ ಹೇಳುವಾಗ ಅವರು ಆರಂಭದಿಂದಲೂ ಕೂಡ ಕಾಂಗ್ರೆಸ್ ಸರ್ಕಾರ ಅವರನ್ನು, ಕಾಂಗ್ರೆಸ್ ಪಕ್ಷ ಅವರು ಮುಂಬೈ ಪ್ರಾಂತೀಯ ಸರ್ಕಾರದಿಂದ ಚುನಾಯಿತರಾಗುವ ಸಂದರ್ಭದಲ್ಲಿಯೂ ಕೂಡ ಅವರನ್ನು ಸೋಲಿಸಿ ಅವರಿಗೆ ಒಂದು ರೀತಿಯ ಅಪಮಾನವನ್ನು ಮಾಡುವಂಥ ದಿಕ್ಕಿನಲ್ಲಿ ಆಲೋಚನೆಯನ್ನು ಮಾಡಿದೆ. ಹೀಗೆ ಬೇರೆ ಬೇರೆ ಸಂದರ್ಭಗಳಲ್ಲೂ ಕೂಡ ಅವರನ್ನು ಒಂದು ಐಕಾನ್ ಆಗಿ ಬಳಸ್ಕೊಂಡ್ರೆ ಹೊರತು, ಅವ್ರನ್ನ ಹೈಜಾಕ್ ಮಾಡಿ ಬಳಸ್ಕೊಂಡ್ರೆ ಹೊರತು, ಅವು ನಿಜವಾಗಿ ಅವರಿಗೆ ಈ ದೇಶದಲ್ಲಿ ಯಾವ ಮಾನ್ಯತೆ ಸಿಗಬೇಕು ಅನ್ನುವಂಥದ್ದನ್ನು ಕೂಡ ಈ ಸರ್ಕಾರಗಳು ಮಾಡಲಿಲ್ಲ. 1990ರಲ್ಲಿ VP Singh ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಲಾಗಿತ್ತು. ಆಗಲೂ ಕೂಡ BSP ಮತ್ತು VP Singh JDS ದಳ ಸರ್ಕಾರ ಜೊತೆಗೆ BJP ಒಂದು ಮಿಶ್ರ ಸರ್ಕಾರವನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಈ ಭಾರತ ರತ್ನ ಪುರಸ್ಕಾರವನ್ನು ಕೊಟ್ಟು ಗೌರವಿಸಲಾಯಿತು. ಹೀಗೆ ಹಲವಾರು ವಿಷಯಗಳನ್ನು ಇಟ್ಟುಕೊಂಡು ಈ ಒಂದು ನಾಟಕ ಪರಿಣಾಮಕಾರಿಯಾಗಿ ಮೂಡಿಬಂದಿದೆ. ನಾನು ಕೂಡ ಆ ನಾಟಕದ ಕೃತಿಯನ್ನು ಪರಿಪೂರ್ಣವಾಗಿ ಓದಿದ್ದೇನೆ. ಆ ನಾಟಕದಲ್ಲಿ ಅಂಬೇಡ್ಕರ್ ಕುರಿತಂಥ, ಅಂಬೇಡ್ಕರ್ ಬದುಕನ್ನು ಆಧರಿಸಿದಂಥ, ಅಂಬೇಡ್ಕರ್ ಅವರ ಸಾಧನೆಯ ಘಟನೆಗಳು, ಚಾರಿತ್ರಿಕ ಘಟನೆಗಳನ್ನು ಆಧರಿಸಿದಂಥ ಹಲವಾರು ಚಿಂತನೆಗಳನ್ನು ಇಲ್ಲಿ ಅಳವಡಿಸಲಾಗಿದೆ. ಹಾಗಾಗಿ ಎಲ್ಲ ನಮ್ಮ ಚಾಮರಾಜನಗರದ ಸಮುದಾಯದ ಬಂಧುಗಳು ಮತ್ತು ಸಂಘಟನೆಗಳ ಸದಸ್ಯರುಗಳು, ಪದಾಧಿಕಾರಿಗಳು, ಜಾನಪದ ತಜ್ಞರು, ಕಲಾವಿದರು, ಜಾನಪದ ಕಲಾವಿದರು ಎಲ್ಲರೂ ಬಂದು ಆಗಮಿಸಿ ನಾಟಕವನ್ನು ನೋಡಿ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ತಮ್ಮ ಹೆಸರು?
ಸಿ ಮಂಜುನಾಥ ಪ್ರಸನ್ನ ಅಂತೇಳಿ, ಮಂಜು ಕೋಡಿಗನೆ ಅಂತ ಹೇಳಿ ನನ್ನ ಸಾಹಿತ್ಯಿಕ ಹೆಸರು. ನಾನು ಈ ಒಂದು ನಾಟಕದ ಹಿನ್ನೆಲೆಯಲ್ಲಿ ಕೋರ್ಡಿನೇಟರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ.